ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಬಾಳೆ ಎಲೆಯಲ್ಲಿ ಯಾವ ರೀತಿಯಲ್ಲಿ ನಾವು ಪದ್ಧತಿಯ ಪ್ರಕಾರ ಬಡಿಸೋದು ಅನ್ನೋದನ್ನು ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ. ನೋಡಿ, ಫಸ್ಟು ನಾವು ಈ ಬಲಗಡೆಗೆ ಯಾವಾಗಲೂ ಮೊದಲು ಅಭಿಯಗಾರವನ್ನು ಮಾಡಬೇಕು. ಇದನ್ನು ಮಾಡೋದು ಮೊದಲು ಪಾಯಸ ಮತ್ತು ತುಪ್ಪದಿಂದ. ಮೊದಲು ಸ್ವಲ್ಪ ತುಪ್ಪವನ್ನು ಹಾಕ್ಕೋತೀವಿ, ನಂತರ ಪಾಯಸವನ್ನು ಬಡಿಸೋದು, ನಂತರ ಇಲ್ಲಿ ಉಪ್ಪನ್ನು ಹಾಕೋದು, ಉಪ್ಪಾದ ನಂತರ ಉಪ್ಪಿನಕಾಯಿ. ಇದರ ನಂತರ ನಾವು ಎಲ್ಲ ಸೈಡ್ ಡಿಶ್ಗಳು ಇರುತ್ತಲ್ವ, ಅಂದರೆ ಇವಾಗ ಬೇರೆ ಬೇರೆ ಕುಸುಂಬರಿ ಮಾಡ್ತೀವಿ, ಪಲ್ಯಗಳನ್ನು ಮಾಡ್ತೀವಿ, ಚಟ್ನಿ, ಈ ಥರದ್ದೆಲ್ಲವನ್ನು ಒಂದೊಂದಾಗಿ ಬಡಿಸ್ಕೋತಾ ಬರಬೇಕು. ಯಾವಾಗಲೂ ನಾವು ಫಸ್ಟ್ ಬಾಳೆ ಎಲೆಯಲ್ಲಿ ಬಡಿಸೋ ಹೊತ್ತಿಗೆ ಬಲಗಡೆಯಿಂದ ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ಮೊದಲು ನಾವು ಫಸ್ಟು ತುಪ್ಪವನ್ನು, ನಂತರ ಪಾಯಸವನ್ನು ಹಾಕ್ತೀವಿ. ಹಾಗೆಯೇ ನಾವು ಯಾವುದೇ ಸ್ವೀಟ್ ಮಾಡಿದ್ರೂ ಕೂಡ ಹಾಲು ತುಪ್ಪವನ್ನು ಹಾಕಿ ಮಾಡಿರ್ತೀವಲ್ವ, ಆ ಸ್ವೀಟನ್ನು ನಾವು ಯಾವಾಗಲೂ ಬಡಿಸೋದು ಬಲಗಡೆನೇ ಬಡಿಸ್ಬೇಕು. ಆ ಸ್ವೀಟ್ಗಳನ್ನು ನಾವು ಬಾಳೆ ಎಲೆಯ ಇನ್ನೊಂದು ಕಡೆ ಬಡಿಸಲೇಬಾರ್ದು, ಮೇಲ್ಗಡೆನೂ ಬಡಿಸಬಾರ್ದು, ಈ ಕಡೆನೇ ಬಲಗಡೆನೇ ಬಡಿಸ್ಬೇಕು ಅಂತ ಹೇಳ್ತಾರೆ. ಹಾಲು ತುಪ್ಪ ಹಾಕಿ ಮಾಡಿರುವಂಥ ಸ್ವೀಟನ್ನಷ್ಟೇ ಈ ಕಡೆ ಬಡಿಸೋದು. ನಂತರ ನಾವು ಯಾವುದೇ ರೀತಿಯಾದಂಥ ಅನ್ನಗಳನ್ನು ಮಾಡ್ತೀವಲ್ವ, ಬೇರೆ ಬೇರೆ ಬಾತ್ ಮಾಡ್ತಾರೆ, ಚಿತ್ರಾನ್ನ ಮಾಡ್ತಾರೆ, ಅವನ್ನೆಲ್ಲ ಬಡಿಸೋದು. ಅದನ್ನು ಕೂಡ ನಮ್ಮ ಎಡಗಡೆಗೆ ಬಡಿಸ್ತೀವಿ. ಅದಾದ ನಂತರ ಅನ್ನವನ್ನು ಬಡಿಸ್ತಾರೆ. ಅನ್ನವನ್ನು ಬಡಿಸಿದ ನಂತರ ಅನ್ನದ ಮೇಲೂ ಕೂಡ ಅಭಿಯಗಾರವನ್ನು ಮಾಡಬೇಕು. ಅಂದರೆ ಸ್ವಲ್ಪ ತುಪ್ಪವನ್ನು ಹಾಕಿ ಅಭಿಯಗಾರವನ್ನು ಮಾಡ್ತಾರೆ. ನಂತರ ಬೇರೆ ಯಾವ್ಯಾವ ತಿಂಡಿಗಳನ್ನು ಮಾಡಿರ್ತೀವಲ್ವ ಅದನ್ನೆಲ್ಲವನ್ನು ಹಾಕಿಟ್ಟಿರ್ತೀವಿ. ಯಾವುದೇ ಸ್ವೀಟ್ ಮಾಡಲಿ, ಖಾರ ಮಾಡಲಿ, ಎಲ್ಲವನ್ನು ಹಾಕೋದು. ಹಾಗೆಯೇ ನಾನು ಕೊನೆಯಲ್ಲಿ ಒಂದು ಒಬ್ಬಟ್ಟನ್ನು ಕೂಡ ಹಾಕಿದೆ. ಆ ಒಬ್ಬಟ್ಟನ್ನು ನಾನು ನಮ್ಮ ಎಡಗಡೆಗೆ ಹಾಕಿದ್ದೀನಿ. ಅದನ್ನು ಬಲಗಡೆ ಹಾಕಬೇಕು ಅಂತಿಲ್ಲ, ಯಾಕೆಂದರೆ ನಾವು ಇದಕ್ಕೆ ಆಮೇಲೆ ನಾವು ಹಾಲನ್ನಾಗಲಿ ತುಪ್ಪವನ್ನಾಗಲಿ ಹಾಕ್ತೀವಿ. ಮೊದಲೇ ನಾವು ಹಾಲು ತುಪ್ಪವನ್ನು ಹಾಕಿ ಮಾಡಿರುವಂತಹ ಸ್ವೀಟ್ ಆಗಿರೋದಿಲ್ಲ ಇದು. ಅದಕ್ಕೋಸ್ಕರ ನಾನು ಈ ಹೋಳಿಗೆಯನ್ನು ನಮ್ಮ ಎಡಗಡೆಗೆ ಬಡಿಸಿದ್ದೀನಿ. ನಂತರ ನಾವು ಯಾವುದೇ ರೀತಿಯ ಸಾಂಬಾರು, ದಾಲು ಯಾವ್ದು ಮಾಡಿರ್ತೀವೋ ಅದನ್ನು ಹಾಕಿ ಊಟವನ್ನು ಸ್ಟಾರ್ಟ್ ಮಾಡ್ತಾರೆ. ಇದಾದ ನಂತರ ಅನ್ನಪೂರ್ಣೇಶ್ವರಿಗೆ ನಮಸ್ಕರಿಸಿ ಊಟವನ್ನು ಸ್ಟಾರ್ಟ್ ಮಾಡ್ತಾರೆ. ಈ ರೀತಿಯಲ್ಲಿ ಬಡಿಸುವಂತಹ ಪದ್ಧತಿ ಇರುತ್ತೆ. ನೀವು ಯಾವ ಪದ್ಧತಿನಲ್ಲಿ ಬಡಿಸ್ತೀರಾ ಅಂತ ಖಂಡಿತ ಕಾಮೆಂಟಲ್ಲಿ ಹೇಳಿ ಸ್ನೇಹಿತರೆ. ಹಾಗೆಯೇ ನಿಮಗೆ ನನ್ನ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತಾದರೆ, ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ನಂತರ ನೋಡಿ, ನಾನಿಲ್ಲಿ ಕೊನೆಯಲ್ಲಿ ಮಜ್ಜಿಗೆ ಮತ್ತು ನೀರನ್ನು ಕೂಡ ಇಟ್ಟಿದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ.